ಗ್ರಾಮ ಪಂಚಾಯತ್ ಗೌರವಾನ್ವಿತ ಸದಸ್ಯರು ಶ್ರೀಯುತ ವಿನೋದ್ ನಾಯಕ್ ರವರ ಮಾತಿಗಾಗಿ ಈ ಸಮಯ.
ಆದರೆ ಇವತ್ತು ಈ ಒಂದು ಶಾಲೆ ನೋಡಿದ್ರೆ ಇಷ್ಟು ಗ್ರಾಮಾಂತರ ಮಟ್ಟದಲ್ಲೂ ಇದ್ರೂ ಸಹ ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಇವತ್ತು ಆ ಹುಡುಗ, ಆಶಿಕ್ ಹೇಳುವ ಹುಡುಗ ಏನು 25 ವರ್ಷದ ಈ ಶಾಲೆ ನಡೆದು ಬಂದ ದಾರಿಯನ್ನ ಸವಿಸ್ತಾರವಾಗಿ ಹೇಳಿದ್ದಾನೆ. ಮತ್ತು ಇಲ್ಲಿನ ಜನರು ತುಂಬಾ ಶ್ರಮಪಟ್ಟು ಈ ಒಂದು ಶಾಲೆಯನ್ನ ನಿರ್ಮಾಣ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಕೆಲವೊಂದು ಶಾಲೆಗಳಲ್ಲಿ ಸಹ ಇವತ್ತು ಕನ್ನಡ ಶಾಲೆಯಲ್ಲಿ ಮಕ್ಕಳ ಕೊರತೆ ಇದೆ. ಇವತ್ತು ನಮ್ಮ ಮಾವಿನೊಳ ಶಾಲೆಯಲ್ಲಿ ಸಹ ಖಾಲಿ 7 ಜನ ವಿದ್ಯಾರ್ಥಿಗಳಿದ್ದಾರೆ. ಇವತ್ತು ನನ್ನ 2 ಜನ ಮಕ್ಕಳು ಗೌರ್ಮೆಂಟಿಗೆ ಹಾಕಿದ್ದೆ ನಾನು. ಆದರೆ ಈ ಶಾಲೆ ಬಂದಾಗ್ತದೆ ಹೇಳ್ಕೊಂಡು ನನ್ನ ಮಗನಿಗೂ ಸಹ ನಾನು ಕನ್ನಡ ಶಾಲೆಗೆ ಸೇರಿಸಿದ್ದೇನೆ. ಇವತ್ತು 4ನೇ ಕ್ಲಾಸ್ ಓದ್ತಾ ಇದ್ದಾನೆ ಅವನು. ಹಾಗಾಗಿ ನಾವು ಸಹ ಭಾಷಣದಲ್ಲಿ ಹೇಳ್ತೇವೆ ಕನ್ನಡ ಕನ್ನಡ ಅಂತ ಹೇಳ್ಕೊಂಡು. ಆದರೆ ನಮ್ಮ ಮಕ್ಕಳನ್ನು ನಾವು ಕಾನ್ವೆಂಟಿಗೋ ಅಥವಾ ಬೇರೆ ಬೇರೆ ನಗರದ ಶಾಲೆಗೆ ಸೇರಿಸ್ತಾರೆ. ಇವತ್ತು ಶಿಕ್ಷಕರು ಸಹ ಕನ್ನಡ ಶಾಲೆಯಲ್ಲಿ ಅವರು ಪಾಠ ಮಾಡುತ್ತಿದ್ದರು ಸಹ ಅವರ ಮಕ್ಕಳಿಗೆ ಕಾನ್ವೆಂಟಿಗೆ ಸೇರಿಸ್ತಾರೆ. ಹಾಗಾಗಿ ಇವತ್ತು ಆ ಶಿಕ್ಷಕರಿಂದ ಇವತ್ತು ಈ ಶಾಲೆಯನ್ನ ಅಭಿವೃದ್ಧಿ ಪಡಿಸಬೇಕಾಗ್ತದೆ. ಯಾಕಂದ್ರೆ ತಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸಿದ್ರೆ ಈ ಶಾಲೆ ಅಭಿವೃದ್ಧಿ ಆಗ್ಲಿಕ್ಕೆ, ಸರ್ಕಾರಿ ಶಾಲೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನ ಕರೆದು ನಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಯಲಕೊಟ್ಟಿಗೆ ಎಲ್ಲ ನಾಗರಿಕರಿಗೂ ಸಹ ವಂದಿಸ್ತಾ ನನ್ನ ಮಾತು.
ರಜತ ಮಹೋತ್ಸವದ ಮುಂದುವರಿದ ಸಭೆಯ ಅಧ್ಯಕ್ಷ ಸಭಾಧ್ಯಕ್ಷರೇ ಹಾಗೂ ಪಂಚಾಯತ್ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ, ಶಿಕ್ಷಣ ಇಲಾಖೆಯ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳೇ, ಆತ್ಮೀಯ ಯಲಕೊಟ್ಟಿಗೆಯ ರೈತ ಮಿತ್ರರೇ ಹಾಗೂ ತಾಯಂದಿರೇ, ಪತ್ರಿಕಾ ಮಾಧ್ಯಮದವರೇ, ಶಿಕ್ಷಕ ವೃಂದದವರೇ, ಕ್ಯಾಂಪ್ಕೋ ಸಂಸ್ಥೆ 74ನೇ ಇಸ್ವಿ ಆಗ ಅಡಿಕೆ ದರ ಕೇವಲ ಕ್ವಿಂಟಲಿಗೆ 200 ರೂಪಾಯಿ ಬಂದಿತ್ತು. ಒಂದು ಕ್ವಿಂಟಲಿಗೆ, ಕೆ ಜಿಗೆಲ್ಲ. ಆ ಸಂದರ್ಭದಲ್ಲಿ ಇಡೀ ಕರ್ನಾಟಕ ಮತ್ತು ಕೇರಳದ ಎಲ್ಲ ಅಡಿಕೆ ಬೆಳೆಗಾರರ ಒಂದು ಒಕ್ಕೂಟದಿಂದ ಆಗಿನ ಹಿರಿಯ ಸಹಕಾರಿಗಳು ಈ ಸಂಸ್ಥೆಯನ್ನು ಕಟ್ಟಾಕಿದರು. ಇವತ್ತು ಸಣ್ಣ 3,000 ಕೋಟಿ ರೂಪಾಯಿ ಹೆಚ್ಚಿಗೆ ಟರ್ನ್ ಓವರ್ ಆಗ್ತಾ ಇದೆ. ನಿಮ್ಮ ಎದುರಿಗೆ ನಮ್ಮ ಕ್ಯಾಂಪ್ಕೋ ಚಾಕ್ಲೇಟ್ ಸ್ಟಾಲ್ ಇದೆ. ನೀವು ಯಾಕಂದರೆ ಈ ಚಾಕ್ಲೇಟ್ ಫ್ಯಾಕ್ಟ್ರಿ ಯಾರೋ ಬೇರೆ ಬೇರೆ ಇಂಡಸ್ಟ್ರಿಯಾಲಿಸ್ಟಲ್ಲಿಲ್ಲ, ವಿದೇಶಿ ಕಂಪನಿಯವ್ರ ಕೈಯಲ್ಲಿಲ್ಲ, ಒಂದು ಸಾಮಾನ್ಯ ರೈತ ಸಂಸ್ಥೆಯ ಕೈಯಲ್ಲಿದೆ. ರೈತರು ಏನು ಚಾಕ್ಲೇಟ್ ಕೋಕೋ ಬೆಳೆಯನ್ನು ಬೆಳೆದಿದ್ದಾರಲ್ಲ, ಅದರಿಂದ ಈ ಚಾಕ್ಲೇಟ್ ಫ್ಯಾಕ್ಟ್ರಿ ಚಾಕ್ಲೇಟ್ ತಯಾರಾಗುತ್ತೆ. ನೀವು ನಿಮ್ಮ ಚಾಕ್ಲೇಟ್ ಖರೀದಿ ಮಾಡಬೇಕಾದ್ರೆ ಕ್ಯಾಂಪ್ಕೋ ಚಾಕ್ಲೇಟ್ ಅತ್ಯಂತ ಗುಣಮಟ್ಟ ಚಾಕ್ಲೇಟ್ ಇದು. ಕ್ಯಾಂಪ್ಕೋ ಚಾಕ್ಲೇಟನ್ನು ಕೇಳಿ ಪಡೆದು ಈ ಸಂಸ್ಥೆಗೆ ಸಹಕಾರ ಕೊಡಬೇಕು. ನಮ್ಮಲ್ಲಿ ಲಾಭದಲ್ಲಿ ಕೆಲವೊಂದು ಅಂಶವನ್ನು ಗ್ರಾಮೀಣ ಅಭಿವೃದ್ಧಿಗಾಗಿ ಹಣ ತೆಗೆದಿರ್ತಾರೆ. ನಾವು 16 ಜನ ನಿರ್ದೇಶಕರಿದ್ದಾರೆ. ನಮ್ಮ ನಮ್ಮ ಪಾಲಿಗೆ ಬಂದ ಹಣದಲ್ಲಿ ನಾನು, ಯಾಕಂದರೆ ಈ ಇದಕ್ಕೆ ಧ್ವನಿ ಇದ್ದವರು, ಒತ್ತಡ ಇದ್ದವರು ಭಾಳ ಒತ್ತಡ ಹಾಕ್ತಾ ಹೋಗ್ಬಿಡ್ತಾರೆ. ನಾನು ಹಾಗೆ ಮಾಡಿಲ್ಲ. ನಾನು ಯಾವುದೇ ಯಾರದೇ ಎಷ್ಟೇ ಅಪ್ಲಿಕೇಶನ್ ಕೊಡಲಿ, ನಾನು ಯಾರಿಗೆ ಎಲ್ಲೋ ಹಿಂದುಳಿದವರಿದ್ದಾರೆ, ಯಾರಿಗೆ ಧ್ವನಿ ಇಲ್ದವರಿದ್ದಾರೆ, ಸಾಮಾನ್ಯ ಯಾರಿಗಿದೆ ಆ ಹಣವನ್ನು ನಾನು ಕೊಡಿಸಿದ್ದೇನೆ. ಇಲ್ಲಿ ನಿಮಗೆ ಹಿಂದೆ ಒಂದು TV ಕೊಟ್ಟಿದ್ದೆ ಕೋವಿಡ್ ಸಮಯದಲ್ಲಿ, ಯಾಕಂದರೆ ಇವರ ಒತ್ತಡದ ಮೇಲೆ. ನಂತರ ಈಗ 25,000 ಕೊಡ್ತೇವೆ. ನಿಮ್ಮ ಕಮಲಾ ಪಿಕ್ಲೆ ಹೈಸ್ಕೂಲ್ ಕತ್ಕಾಲ್ ಅದಕ್ಕೂ ಕೊಡಿಸಿದ್ದೇನೆ. ಬೇರೆ ಬೇರೆ ಇದು ಗ್ರಾಮೀಣ ಮಟ್ಟದಲ್ಲಿ ಹಿಂದುಳಿದ ಮಟ್ಟದಲ್ಲಿ ಏನಿದೆ ಅದನ್ನು ಗುರುತಿಸಿ ಅದಕ್ಕೆ ನಾನು ಇದನ್ನು ಕೊಟ್ಟಿದ್ದೇನೆ. ಹಾಗಾಗಿ ನಮ್ಮ ಯಲಕೊಟ್ಟಿಗೆಯ ನಾಗರಿಕರು ಹೇಗೆ ಇಲ್ಲಿಯವರೆಗೆ ನಮಗೆ ಸಹಕಾರ ಕೊಟ್ಟಿದ್ದಾರೋ, ನಿಮ್ಮ ಎಲ್ಲ ಅಡಿಕೆ ಉತ್ಪನ್ನಗಳನ್ನು ನಮಗೆ ಕೊಟ್ಟಿದ್ದಾರೆ. ಇನ್ನು ಮುಂದೂ ಸಹ ಖಾಸಗಿಯವರೇ ಕೊಡದೆ, ಯಾಕೆಂದರೆ ಖಾಸಗಿಯವರು ಈ ರೀತಿ ಪ್ರತಿ ಫಲ ತಿರುಗಿ ಕೊಡೋದಿಲ್ಲ, ನಾವು ಸಂಸ್ಥೆಯವರು ಕೊಡ್ತೇವೆ, ಎಲ್ಲ ಸಹಕಾರಿ ಸಂಸ್ಥೆ ಕೊಡ್ತೇವೆ. ಇವತ್ತು ಕ್ಯಾಂಪ್ಕೋ ಸಂಸ್ಥೆ ಒಂದು ಮಾರ್ಕೆಟ್ ಟೆಂಡರ್ ಮಾರ್ಕೆಟ್ನಲ್ಲಿ ಇಲ್ಲ ಅಂದರೆ ಕನಿಷ್ಠ 1,000 ರಿಂದ 2,000 ರೂಪಾಯಿ ಡೌನ್ ಆಗಿಬಿಡುತ್ತೆ. ಆ ರೀತಿಯ ಒಂದು ಧ್ವನಿಯನ್ನು, ರೈತರ ಬೆಂಬಲವನ್ನು ಇವತ್ತು ಕ್ಯಾಂಪ್ಕೋ ಸಂಸ್ಥೆ ಕಳಿಸಿದೆ. ಹಾಗಾಗಿ ರೈತರು ನೀವು ನಿಮ್ಮ ಬೆಳೆದ ಅಡಿಕೆಯನ್ನು ನಮಗೆ ಕೊಡುವ ಮೂಲಕ ಈ ಸಂಸ್ಥೆಗೆ ಬಲ ಕೊಡಬೇಕು. ಜೊತೆಗೆ ಜಿಲ್ಲೆಯ ಶಿಕ್ಷಣಾಧಿಕಾರಿ, ಹಿರಿಯರು ಶಿಕ್ಷಣಾಧಿಕಾರಿಗಳಿದ್ದಾರೆ. ನನ್ನೊಂದು ಸಣ್ಣ ಒಂದು ವಿಷಯವನ್ನು ಮಾಡಿಸ್ತೇನೆ. ಇವತ್ತಿನ ಈ ಬದಲಾವಣೆ ಕಾಲಘಟ್ಟ, ಆಗ ಪ್ರತಿ ಮೂರು ಮೂಲೆ ಹಳ್ಳಿಗಳಲ್ಲೂ ನಾವು ಪ್ರಾಥಮಿಕ ಶಾಲೆಗಳನ್ನು, ಮಾಧ್ಯಮಿಕ ಶಾಲೆಗಳನ್ನು ತೆಗೆದಿದ್ವಿ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಮಕ್ಕಳಿರೋದಿಲ್ಲ, ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಇದ್ದವರು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವು ಗಂಭೀರ ಚಿಂತನೆ ಮಾಡಬೇಕು. ನಾನು ವಿಶ್ವೇಶ್ವರ ಶಿಕ್ಷಣ ಮಂತ್ರಿ ಆದವರು ಸಲಹೆ ಕೊಟ್ಟಿದ್ದೆ. ಒಂದು ಪಂಚಾಯತ್ ಏರಿಯಾದಲ್ಲಿ ಒಂದು ಹೈಸ್ಕೂಲ್ ಇರುತ್ತೆ, ಆ ಹೈಸ್ಕೂಲ್ ಅಥವಾ ಇದ್ದರೆ ಆ ಹೈಸ್ಕೂಲ್ ಕೇಂದ್ರೀಕರಿಸಿ ಎಲ್ಲ ಸುತ್ತಮುತ್ತಲಿನ ಈ ಕಿರಿಯ ಪ್ರಾಥಮಿಕ ಶಾಲೆ ಮಕ್ಕಳನ್ನ, ಎಲ್ಲ ಮಕ್ಕಳನ್ನು ಅಲ್ಲಿ ವೆಹಿಕಲ್ ಮುಖಾಂತರ ಅಲ್ಲಿ ಅವ್ರನ್ನ ತಗೊಳ್ಬೇಕು, ಅವ್ರಿಗೆ ಊಟ ಕೊಡಬೇಕು, ಅವ್ರಿಗೆ ಶಿಕ್ಷಣ ಕೊಡಬೇಕು. ಇದರಿಂದ ಏನಾಗುತ್ತೆ ಕೇಳಿದ್ರೆ ಅವರ ಶಿಕ್ಷಣಕ್ಕೂ ಅನುಕೂಲ ಆಗುತ್ತೆ, ಹುಡುಗರ ಅಭಿವೃದ್ಧಿಯೂ ಅನುಕೂಲ ಆಗುತ್ತೆ ಮಾನಸಿಕವಾಗಿ. ಇದರಿಂದ ಖರ್ಚು ಉಳಿತದೆ ಸರ್ಕಾರಕ್ಕೆ. ಯಾಕೆಂದರೆ ಮೂಲ ಮೂಲೆ ಹಳ್ಳಿಯಲ್ಲಿ ನಾವು ಶಿಕ್ಷಕರಿಟ್ಟು ಕಟ್ಟಡ ಕಟ್ಟಿ ಅವರಿಗೆ ವ್ಯವಸ್ಥೆ ಮಾಡೋದಕ್ಕಿಂತನೂ ಒಂದು ಕೇಂದ್ರ, ಒಂದು ಪಂಚಾಯತ್ ಕೇಂದ್ರದಲ್ಲಿ ಒಂದು ಈ ರೀತಿಯ ಒಂದು ವ್ಯವಸ್ಥೆ ಮಾಡಿದ್ರೆ ಮುಂದಿನ ಭವಿಷ್ಯದಲ್ಲಿ ಇದು ಒಳ್ಳೆಯದು. ನೀವು ಯಾಕೆಂದರೆ ನೀವು ಇಲಾಖೆಯವರು ಇದ್ರ ಬಗ್ಗೆ ನೀವು ಒತ್ತಡ ಹಾಕಿ ರಿಪೋರ್ಟ್ ಕೊಟ್ಟು, ಯಾಕೆಂದರೆ ನಿಮ್ಮ ಮಾಹಿತಿ ಕೇಳ್ತಾರೆ, ಇದು ಮಾಡಬೇಕು ಅಂತ ಹೇಳಿ ಮಾಡಿದ್ರೆ ಭಾಳ ಒಳ್ಳೇದು. ಮುಂದಿನ ದಿವಸ ಇಲ್ದವ್ರು ಇವೆಲ್ಲ ಈಗ ನೀವು ಉತ್ಸಾಹದಿಂದ ಮಾಡಿದ್ದೀರಾ, ಮುಂದಿನ 10-15 ವರ್ಷಕ್ಕೆ ಮಕ್ಕಳೇ ಇರೋದಿಲ್ಲ. ಹಾಗಾಗಿ ಇಷ್ಟು ಉದಾಹರಣೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಕೇಳಿದ್ರೆ, ನಮ್ಮ ಶಿರಸಿ ತಾಲೂಕಿನಲ್ಲಿ 15 ಹೈಸ್ಕೂಲ್ ಕಟ್ಟಿದ್ದಾರೆ. ಆಗ ಎಲ್ಲ ಹಳ್ಳಿಯವರೇ ಕೋಟಿಗಟ್ಟಲೆ, ಇವತ್ತಿನ ಆಸ್ತಿ ಮೇಲೆ ಕೋಟಿಗಟ್ಟಲೆ ರೂಪಾಯಿ ಮುರಿದು ಆಸ್ತಿ ಆಗಿದೆ. ಹೈಸ್ಕೂಲ್ ಬಂದಾಗ್ತಾ ಇದೆ, ಯಾರೂ ಬರ್ತಾ ಇಲ್ಲ, ಪರಿಸ್ಥಿತಿ ಇದೆ. ನಾನು ಕಲಿತಂಥ ತಾರೋಡ್ ಶಾಲೆ 62ನೇ ಇಸ್ವಿಯಲ್ಲಿ 4 ಕೋಲಿ ಕಟ್ಟಿದ್ದಾರೆ ಸ್ವಂತ, ಮತ್ತು ಯಾವುದೇ ಸರ್ಕಾರದಿಂದ ಇಲ್ಲ. 4 ಕೋಲಿ 4,000 ರೂಪಾಯಿ ಗೌರ್ಮೆಂಟ್ ಕೊಟ್ಟಿದೆ, 12,000 ರೂಪಾಯಿ ಊರವ್ರು ಹಾಕಿಕೊಟ್ಟಿದ್ದಾರೆ. ಯಾವಾಗ 64ನೇ ಇಸ್ವಿಯಲ್ಲಿ.
ಇವತ್ತು ಆ ಶಾಲೆ ಕ್ಲೋಸ್ ಆಗ್ತಾ ಇದೆ. ಹಾಗಾಗಿ ನೀವು ಶಿಕ್ಷಣ ಇಲಾಖೆಯವರು ಇದ್ರ ಬಗ್ಗೆ ಗಂಭೀರ ಚಿಂತನೆ ಮಾಡಬೇಕು. ಯಾಕಂದರೆ ಈ ಮಲೆನಾಡು ಬೆಲ್ಟ್, ವಿಶೇಷ ಮಲೆನಾಡು ಬೆಲ್ಟ್ ಏನಿದೆಯಲ್ಲ, ಶಿವಮೊಗ್ಗ ಇರಲಿ, ನಿಮ್ಮ ಉತ್ತರ ಕನ್ನಡ ಇರಲಿ, ಚಿಕ್ಕಮಗಳೂರು, ಈ ಮಲೆನಾಡು ಬೆಲ್ಟ್ನಲ್ಲಿ ಈ ಪರಿವರ್ತನೆಯನ್ನು ತರೋದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಹೇಳ್ತಾ, ಯಾಕೆಂದ್ರೆ ನನ್ನ ಆಶಯ ವ್ಯಕ್ತಪಡಿಸ್ತಾ ನಿಮ್ಮೆಲ್ಲರಿಗೂ ವಿಶೇಷವಾಗಿ ಯಲಕಟ್ಟೆ ನನಗೆ ಒಂದು ದೃಷ್ಟಿ, ಯಾಕಂದರೆ ನಮ್ಮ ಶಾನ್ಭಾಗ್ ಮಾಸ್ತರು ನನಗೆ ಒಂದು ಅನಿಸ್ತದೆ. ಯಾಕಂದರೆ ಈ ಬೇತಾಳ ಕಥೆ ಇದೆಯಲ್ಲ, ಒಂದು ಹೇಳಿದ್ರೆ ಬೆನ್ನತ್ತಾರೆ, ಬಿಡೋದೇ ಇಲ್ಲ ಅವರು. ಹಾಗಾಗಿ ಈ ಪ್ರತಿಯೊಂದು ವಿಷಯದಲ್ಲೂ ಒಂದು 3-4 ಸಾರಿ ಹೇಳ್ತಾರೆ. ಈಗ ಬಹುಶಃ ಇದಕ್ಕಾರು 3 ಸಾರಿ 4 ಸಾರಿ ನಾನು ಆಮಂತ್ರಣ ಬರ್ತೀರಲ್ಲ ಬರ್ತೀರಲ್ಲ ಹೇಳಿ ಎಂಟೆಂಟು ದಿವಸ ಫಾಲೋ ಅಪ್ ಮಾಡಿದ್ದಾರೆ. ಅಂದರೆ ನಿಜವಾಗಿಯೂ ಆಗಬೇಕು. ಯಾಕಂದರೆ ಆ ರೀತಿ ಆಗದೇ ಇದ್ದರೆ ನಿಜವಾಗೂ ಅದು ನಿಜವಾಗ ಸಾಧಕರಿಲ್ಲ ಲಕ್ಷಣ. ಇಲ್ಲದ್ರೆ ಇಷ್ಟು ಅಭಿವೃದ್ಧಿ ಆಗೋದಿಲ್ಲ ಮತ್ತು ಹಠ ಹಿಡಿಯೋದಿಲ್ಲ. ಹಾಗಾಗಿ ನಮ್ಮ ಇವರ ಪ್ರೀತಿ, ಈ ಭಾಗದ ಜನರ ಪ್ರೀತಿ, ರೈತರ ಪ್ರೀತಿ, ಶಾನ್ಭಾಗ್ರವರ ಪ್ರೀತಿಗಳು, ಇದ್ರ ಮೇಲೆ ನಾನು ಏನೇ ಆಗಲಿ ಬರ್ತೇನೆ, ನಾನು ಮಾತು ಕೊಟ್ಟು ನಾನು ಮುಗಿಸ್ತೇನೆ ಅಂತೇಳಿ ಇನ್ನೂ ಹಾಗೆ ನಾವು ಎಲ್ಲ ಕೊಡಬೇಕಾದ್ರೆ ಅವರಿಗೂ ಸಹ ಧನ್ಯವಾದ ಹೇಳ್ತಾ ಎಲ್ಲ ಭಾಗದ ಜನರಿಗೆ ಮತ್ತೊಮ್ಮೆ, ಯಾಕಂದ್ರೆ ನಿಮ್ಮ ಕೊಡುಗೆ ಏನಿದೆ ಗ್ರಾಮೀಣ ನಿಮ್ಮ ಭಾಗದ ಕೊಡುಗೆಯವರಿಗೆ ನಮಸ್ಕಾರ.